ಲಕ್ಷ್ಮೀ ಬಾರಮ್ಮ serial ಕೊನೆಗೂ ತನ್ನ ಬುದ್ಧಿ ತೋರಿಸಿದ ಕಾವೇರಿ. ಲಕ್ಷ್ಮಿಗೆ ಪಶ್ಚಾತ್ತಾಪ. ಲಕ್ಷ್ಮಿ ತುಂಬ ಹೊತ್ತು ಯೋಚನೆ ಮಾಡಿ ಕೊನೆಗೂ ಒಂದು ಮೆಸೇಜ್ ಹಾಕಿದ್ದಾಳೆ. ಪ್ರಾಮಿಸ್ ಮುರಿಯೋದು ತಪ್ಪು, ಆದರೆ ಆ ಪ್ರಾಮಿಸ್ನ ಮಾಡಿದ್ದು ಮನಸ್ಸಿನಲ್ಲಿ ಅದರ ಬಗ್ಗೆ ಅನುಮಾನ ಇಟ್ಟುಕೊಂಡು ತಿರುಗೋದು ಇನ್ನೂ ದೊಡ್ಡ ತಪ್ಪು ಎಂದು ಅವಳಿಗಳಿಗೆ ಹೇಳಿಕೊಂಡಿದ್ದಾಳೆ. ಹಾಗಾಗಿ ಅವಳು ಮೆಸೇಜ್ ಮಾಡಿದ್ದಾಳೆ. ಇವರಿಗೆ ಮೆಸೇಜ್ ಮಾಡಿ ಕೇಳಿಬಿಡ್ತೀನಿ, ಉತ್ತರ ಕೊಟ್ಟರೆ ಸರಿ ಎಂದು ಅವರು ಅಂದುಕೊಂಡಂತೆ ಮೆಸೇಜ್ ಮಾಡ್ತಾರೆ. ರೀ, ನಾನು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ ಅಂತ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ಬೇಡಿ, ನನಗೆ ಸತ್ಯ ಗೊತ್ತಾಗಬೇಕು, ಹಾಗಾಗಿ ನಾನು ನಿಮ್ಮ ಹತ್ರನೇ ಕೇಳ್ತಾ ಇದ್ದೀನಿ, ನೀವು ಪ್ರೀತಿಸಿದ ಆ ಹಳಿ ಹುಡುಗಿ ಕೀರ್ತಿನ ಎಂದು ಮೆಸೇಜ್ ಮಾಡಿ ಕೇಳುತ್ತಾಳೆ. ರಿಪ್ಲೈಗಾಗಿ ಕಾಯುತ್ತಾ ಇರುತ್ತಾಳೆ. ವೈಷ್ಣವ್ ನಿದ್ದೆಗಣ್ಣಿನಲ್ಲಿ ಇರುತ್ತಾನೆ. ಅವನು ಸ್ಟುಡಿಯೋದೊಳಗಡೆ ಮಲಗಿರುತ್ತಾನೆ. ಹಾಗಾಗಿ ಅವಳಿಗೆ ಅವನನ್ನು ನೇರವಾಗಿ ಭೇಟಿ ಮಾಡಿ ಪ್ರಶ್ನೆ ಕೇಳೋಕೆ ಸಾಧ್ಯ ಆಗಿರೋದಿಲ್ಲ. ನಿದ್ದೆಗಣ್ಣಿನಲ್ಲಿ ಅವನಿಗೆ ಮೆಸೇಜ್ ಓದಲು ಸಾಧ್ಯ ಆಗ್ತಾ ಇಲ್ಲ. ಆದರೂ ಕಷ್ಟಪಟ್ಟು ಹೆಸರೊಂದನ್ನು ಓದಿರುತ್ತಾನೆ, ಮಹಾಲಕ್ಷ್ಮಿ ಎಂದು. ಆಗ ಇವಳಿಗೆ ಭಯ ಆಗೋಕೆ ಆರಂಭ ಆಗುತ್ತದೆ. ಮೆಸೇಜ್ ಸೀನ್ ಆಗಿದೆ, ಆದರೂ ರಿಪ್ಲೈ ಬರ್ತಾ ಇಲ್ಲ ಅಂತ ಯೋಚನೆ ಮಾಡುತ್ತಾ ನಾನು ಕೇಳಿದ್ದೆ ತಪ್ಪಾಯ್ತಾ ಅಂದುಕೊಳ್ಳುತ್ತಾ ಇರುತ್ತಾಳೆ. ಆದರೆ ಹಾಗೆಲ್ಲ ಆಗೋದಿಲ್ಲ, ರಿಪ್ಲೈ ಬರುತ್ತದೆ. ಅದರಲ್ಲಿ ವೈಷ್ಣವ್ಗೆ ಸಿಟ್ಟು ಮಾಡಿಕೊಂಡು ತುಂಬ ಬೇಸರದಿಂದ ಮೆಸೇಜ್ ಮಾಡಿದ ಹಾಗೆ ಇರುತ್ತದೆ. ನಿಮಗೆ ನಂಬಿಕೆ ಅಂದರೆ ಏನು ಅಂತ ಗೊತ್ತಿದ್ರೆ ಅಯ್ಯೋ ದೇವರೇ, ನಾನು ಕೇಳಿ ತಪ್ಪು ಮಾಡಿಬಿಡ್ನೆ ಎಂದು ಕೇಳಿಬಿಡುತ್ತಾಳೆ. ನಂಬಿಕೆ ಇದೆ, ನಂಬಿಕೆ ಇದೆ ಎಂದು ಹೇಳ್ತೀರಿ, ಆದರೆ ನಂಬಿಕೆ ಇರೋ ತನಕ ನೀವು ನಡ್ಕೊಳ್ತಾ ಇಲ್ಲ. ನಾವು ಸಾವಿರ ಸಲ ಹೇಳ್ತಾ ಇದ್ದೀನಿ, ಅವಳು ನನ್ನ ಹಳೆ ಪ್ರೀತಿ ಅಲ್ಲ, ಆದರೂ ನೀನು ಅದನ್ನೇ ಕೇಳ್ತೀರಿ. ಈಗ ನಾನು ನಿಮ್ಮ ಬಗ್ಗೆ ಏನು ಹೇಳಿ ಹೇಳಿದ ಮಾತು ಉಳಿಸಿಕೊಳ್ಳಲ್ಲ ಅಂತ. ನಾನು ನನ್ನ ಹೆಂಡತಿ ಅನುಮಾನನ ಕನಸು ಕರಗಿಸೋಕೆ ನನ್ನ ಹತ್ರ ಸಾಧ್ಯ ಆಗ್ತಾ ಇಲ್ಲ. ನಾನು ನಮ್ಮ ಮೊಬೈಲ್ ಸಂಸಾರದಲ್ಲಿ ಇಷ್ಟು ಮುಂದುವರೆದು ಹಂತಕ್ಕೆ ಬಂದು ನಿಂತಿದ್ದೀವಿ. ಈಗ ನೀವು ಮತ್ತೆ ಅದೇ ಪದೇ ಪ್ರಶ್ನೆ ಕೇಳ್ತೀರಲ್ಲ ಅಂತ ವೈಷ್ಣವ್ ಮೊಬೈಲ್ನಿಂದ ರಿಪ್ಲೈ ಬರುತ್ತದೆ. ಆದರೆ ರಿಪ್ಲೈ ಮಾಡಿದ್ದು ಮಾತ್ರ ವೈಷ್ಣವ್ ಅಲ್ಲ, ಬದಲಾಗಿ ಅವಳ ತಾಯಿ ರಿಪ್ಲೈ ಮಾಡಿರುತ್ತಾಳೆ. ಇದನ್ನು ಬೇಕು ಬೇಕು ಅಂತಲೇ ಈ ರೀತಿ ರಿಪ್ಲೈ ಮಾಡಿದ್ದಾರೆ. ಆದರೆ ಲಕ್ಷ್ಮಿಗೆ ಇದು ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ನಾನು ಈ ಪ್ರಶ್ನೆ ಕೇಳಿ ತಪ್ಪು ಮಾಡಿದೆ ಅನ್ನೋ ಭಾವನೆ ಅವಳಲ್ಲಿ ಮೂಡಿದೆ ರೀತಿಯಾಗುತ್ತಿದೆ. ಕಾವೇರಿಗೆ ಬೇಕಾಗಿದ್ದು ಇದೇ ಆಗಿರುತ್ತದೆ. ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಧಾರಾವಾಹಿಯಾಗಿದ್ದು ಹಲವಾರು ಜನರ ಮೆಚ್ಚುಗೆ ಗಳಿಸಿದೆ. ಪ್ರತಿದಿನ ಸಾಯಂಕಾಲ ಈ ಧಾರಾವಾಹಿ ಪ್ರಸಾರವಾಗುತ್ತದೆ. ಲಕ್ಷ್ಮಿ ಹಾಗೂ ವೈಷ್ಣವ್ ಗಂಡ ಹೆಂಡತಿಯಾಗಿದ್ದು ಅವರ ಜೀವನದ ತಿರುವುಗಳು ಇದರಲ್ಲಿ ಪ್ರಸ್ತುತಪಡಿಸಲಾಗುತ್ತದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಇದರೊಟ್ಟಿಗೆ ಶುರುವಾಗಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವೇನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.